ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮಂತ್ರಾಲಯ ಪ್ರಭುಗಳಾದ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮಂಗಳವರು ರಚಿಸಿರುವಂತಹ ಪರಿಮಳ ಗ್ರಂಥವು ಈಗ ಪುನರ್ಮುದ್ರಿತವಾಗಿದೆ. ಪರಿಮಳ ಗ್ರಂಥದ ಜೊತೆಯಲ್ಲಿ ಈಗ ಹತ್ತು ಲಾಭಗಳು ಕೂಡ ಸಿದ್ಧಗೊಂಡಿವೆ. ಪರಿಮಳ ಗ್ರಂಥವನ್ನು ತರಿಸಿಕೊಳ್ಳುವುದರಿಂದ ಎಷ್ಟು ಅದ್ಭುತವಾದ ಲಾಭಗಳಿವೆ ಎಂಬುದನ್ನು ನಾವೀಗಾಗಲೇ ತಿಳಿದುಕೊಂಡಿದ್ದೀವಿ. ಪರಿಮಳ ಗ್ರಂಥದಲ್ಲಿ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ದಿವ್ಯ ಸಾನ್ನಿಧ್ಯವಿದೆ. ನಮಗೆ ಯಾವುದೇ ಅಪೇಕ್ಷೆಗಳಿದ್ದರೂ ಕೂಡ ಪರಿಮಳ ಗ್ರಂಥ ನಮ್ಮ ಮನೆಯಲ್ಲಿ ಇದ್ದಾಗ ಅದರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಿ ಅಲ್ಲಿ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಗುರು ಸಾರ್ವಭೌಮರನ್ನು ಸ್ಮರಣೆ ಮಾಡಿ ಈ ನನ್ನ ಉದ್ದೇಶಿತವಾದ ಕಾರ್ಯವು ನಿರ್ವಿಘ್ನವಾಗಿ ಪರಿಸಮಾಪ್ತಿಯಾಗಲಿ, ಶುಭಪ್ರದವಾಗಲಿ ಎಂಬುದಾಗಿ ನಾವು ಪ್ರಾರ್ಥನೆಯನ್ನು ಮಾಡಿ ಆ ಕೆಲಸಕ್ಕೆ ನಾವು ಮುನ್ನುಗ್ಗಿದರೆ ಆ ಕೆಲಸ ಯಶಸ್ವಿಯಾಗುತ್ತೆ ಹಾಗೂ ಅದು ಆತ್ಯಂತಿಕವಾಗಿ ನಮಗೆ ಶ್ರೇಯಸ್ಸನ್ನು ತಂದುಕೊಡುತ್ತೆ. ಮತ್ತು ಯಾವುದೇ ಕಷ್ಟಗಳು ಬರಲಿ, ನಮ್ಮ ಮನೆಯಲ್ಲೇ ಪರಿಮಳ ಗ್ರಂಥ ಇತ್ತು ಅಂದರೆ ಆ ಪರಿಮಳ ಗ್ರಂಥದ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಿ ನನ್ನ ಈ ಕಷ್ಟವನ್ನು ಪರಿಹರಿಸಿ ಎಂಬುದಾಗಿ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರಲ್ಲಿ ನಾವು ಪ್ರಾರ್ಥನೆ ಮಾಡಿದ್ರೆ ರಾಯರು ಆ ಕಷ್ಟವನ್ನು ಪರಿಹಾರ ಮಾಡ್ತಾರೆ. ಆದ್ದರಿಂದ ಪರಿಮಳ ಗ್ರಂಥ ಅಂತಂದರೆ ಅದು ರಾಯರ ದಿವ್ಯ ಸಾನ್ನಿಧ್ಯವನ್ನು ಹೊಂದಿರುವಂತಹ ಪರಮ ಪವಿತ್ರವಾದ ಅತ್ಯುನ್ನತವಾದ ಶ್ರೇಷ್ಠವಾದ ಗ್ರಂಥವಾಗಿದೆ. ಈ ಪರಿಮಳ ಗ್ರಂಥವನ್ನು ನೀವು ನಿಮ್ಮ ಮನೆಯಲ್ಲಿ ಇಟ್ಟುಕೊಂಡ್ರೆ ನಿಮ್ಮ ಎಲ್ಲ ಅಭೀಷ್ಟಗಳನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು, ನಿಮ್ಮ ಎಲ್ಲ ಕಷ್ಟವನ್ನು ಕೂಡ ನೀವು ಸುಲಭವಾಗಿ ಪರಿಹಾರ ಮಾಡಿಕೊಳ್ಳಬಹುದು. ಹಾಗಿದ್ದರೆ ಇಂಥ ಶ್ರೇಷ್ಠವಾದ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ದಿವ್ಯ ಸಾನ್ನಿಧ್ಯವನ್ನು ಹೊಂದಿರುವಂಥ ಪರಿಮಳ ಗ್ರಂಥವನ್ನು ನಾವೀಗ ನಮ್ಮ ಮನೆಗೆ ತರಿಸಿಕೊಳ್ಬೇಕಲ್ವ? ಆ ಪರಿಮಳ ಗ್ರಂಥ ಈಗ ಮರದ ಪೆಟ್ಟಿಗೆಯಲ್ಲಿ ಈಗ ನಿಮಗೆ ಲಭ್ಯವಿದೆ. ಮರದ ಪೆಟ್ಟಿಗೆಯಲ್ಲಿ ಪರಿಮಳ ಗ್ರಂಥ ಎಂಬ ಈ ಬಾಕ್ಸ್ನಲ್ಲಿ ಪರಿಮಳ ಗ್ರಂಥ ಇರುತ್ತೆ. ನೋಡಿ, ಇದು ಮರದ ಪೆಟ್ಟಿಗೆ. ಈ ಮರದ ಪೆಟ್ಟಿಗೆ ಒಳಗಡೆ ರಾಯರೇ ರಚಿಸಿರುವಂತಹ ಪರಿಮಳ ಗ್ರಂಥವಿದೆ. ಈ ಪರಿಮಳ ಗ್ರಂಥವು ತಾಳೆಗರಿಯ ವಿನ್ಯಾಸದಲ್ಲಿ ಪ್ರಕಟಣೆ ಆಗಿದೆ. ಪರಿಮಳ ಗ್ರಂಥದಲ್ಲಿ ಒಟ್ಟು ಹದಿನಾರು ಪಾದಗಳಿವೆ, ನಾಲ್ಕು ಅಧ್ಯಾಯಗಳಿವೆ. ನಾಲ್ಕು ಅಧ್ಯಾಯಗಳ ಕನ್ನಡ ಸಾರಾಂಶ ಈ ಪರಿಮಳ ಗ್ರಂಥದಲ್ಲಿದೆ. ಹಾಗೂ ರಾಯರು ರಚಿಸಿರುವಂಥ ಪರಿಮಳ ಗ್ರಂಥವು ಕನ್ನಡ ಲಿಪಿಯಲ್ಲಿ ಇದೆ. ಒಂದು ಕಾಲು ಸಾವಿರ ಪುಟಗಳಿಗೂ ಅಧಿಕವಾಗಿ ತಾಳೆಗರಿ ರು ವಿನ್ಯಾಸದಲ್ಲಿ ಪರಿಮಳ ಗ್ರಂಥವು ಇಲ್ಲಿ ನೀವು ಪರಿಮಳ ಗ್ರಂಥ ಇರುವುದನ್ನು ನೀವು ನೋಡಬಹುದು. ಈ ಪರಿಮಳ ಗ್ರಂಥದಲ್ಲಿ ಗುರುರಾಯರು ನೆಲೆಸಿದ್ದಾರೆ. ಈ ಪರಿಮಳ ಗ್ರಂಥವನ್ನು ನಾವು ಮನೆಗೆ ಹೇಗೆ ತರಿಸಿಕೊಳ್ಬೇಕು, ಮನೆಗೆ ನಾವು ಪರಿಮಳ ಗ್ರಂಥ ಬಂದಾಗ ಯಾವ ರೀತಿಯಲ್ಲಿ ನಾವು ಭಕ್ತಿಯನ್ನು ಮಾಡಬೇಕು ಎಂಬುದನ್ನು ನಾನು ಮತ್ತೊಂದು ಪ್ರವಚನದಲ್ಲಿ ತಮಗೆ ತಿಳಿಸ್ತೀನಿ. ಈಗ ಈ ಪರಿಮಳ ಗ್ರಂಥದ ಜೊತೆಯಲ್ಲಿ ಏನೇನು ನಿಮಗೆ ದೊರೆಯುತ್ತೆ ಎಂಬುದನ್ನು ಮಾತ್ರ ನಾನು ಸಂಕ್ಷೇಪವಾಗಿ ತಿಳಿಸ್ತಾ ಹೋಗ್ತೀನಿ. ಈ ಪರಿಮಳ ಗ್ರಂಥದ ಜೊತೆಯಲ್ಲಿ ಏನು ಈ ಮರದ ಪೆಟ್ಟಿಗೆಯಲ್ಲಿ ಪರಿಮಳ ಗ್ರಂಥ ಎಂಬುವಂಥ ಬಾಕ್ಸ್ ಇರುತ್ತೆ, ಅದರ ಒಳಗಡೆ ಈ ರಾಯರ ಸೇವೆ ಅನ್ನುವಂತಹ ಒಂದು ಪುಸ್ತಕ ಇರುತ್ತೆ. ಈ ರಾಯರ ಸೇವೆ ಅನ್ನುವಂತಹ ಪುಸ್ತಕವನ್ನು ನೀವು ಆಮೂಲಾಗ್ರವಾಗಿ ಒಂದು ಪುಟವನ್ನು ಕೂಡ ಬಿಡದೇನೆ ಸಂಪೂರ್ಣವಾಗಿ ನೀವು ಓದಬೇಕು, ಹಾಗೆ ಅನುಷ್ಠಾನವನ್ನು ಮಾಡಬೇಕು. ಈ ರಾಯರ ಸೇವೆ ಅನ್ನುವಂತಹ ಪುಸ್ತಕವನ್ನು ನೀವು ಓದಿದ್ರೆ ಉತ್ತಮ ಆತ್ಮವಿಶ್ವಾಸ ನಮ್ಮಲ್ಲಿ ಬೆಳೆಯುತ್ತೆ. ಆತ್ಮವಿಶ್ವಾಸದ ಜೊತೆಯಲ್ಲಿ ಗುರುರಾಯರ ಅನುಗ್ರಹದ ಭಾವನೆ ಜಾಗೃತವಾಗುತ್ತೆ. ಹಾಗೂ ನಾವು ಎಂಥ ಕಾರ್ಯವನ್ನು ಕೂಡ ನಾವು ಸಾಧಿಸಿಕೊಳ್ಬೋದು. ನಮ್ಗೆ ಏನೇ ಕಷ್ಟ ಇರಲಿ, ಕಷ್ಟ ಇದ್ದರೂ ಕೂಡ ಹಿನ್ ಹಿಂಜರಿಯದೇ ಗುರುರಾಯರ ಅನುಗ್ರಹದಿಂದ ನಾನು ಉನ್ನತ ಪದವಿಯನ್ನು ನಾನು ಪಡೆದುಕೊಳ್ತೇನೆ ಅನ್ನುವಂತಹ ವಿಶ್ವಾಸ ಬರುತ್ತೆ ಮತ್ತು ಅದು ಯಶಸ್ವಿ ಆಗುತ್ತೆ. ಇದರಲ್ಲಿ ಸಂಶಯವೇ ಇಲ್ಲ. ಆದ್ದರಿಂದ ಈ ರಾಯರ ಸೇವೆ ಅನ್ನುವಂತಹ ಪುಸ್ತಕವನ್ನು ಪ್ರತಿಯೊಬ್ಬರೂ ಕೂಡ ಆಮೂಲಾಗ್ರವಾಗಿ ಓದಲೇಬೇಕು ಹಾಗೂ ಅದರಂತೆ ಅನುಷ್ಠಾನವನ್ನು ಮಾಡಬೇಕು. ಮತ್ತೊಂದು ಇದರ ಜೊತೆ ನಾವು ಕೊಡ್ತಾ ಇರುವಂತಹ ಪುಸ್ತಕ ಗುರುರಾಯರ ಚರಿತ್ರೆ. ರಾಯರ ಚರಿತ್ರೆ ಎನ್ನುವಂತಹ ಈ ಕೃತಿಯನ್ನು ಸೇವಾ ದಿವಸಗಳಲ್ಲಿ ರಾಯರ ಸೇವೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಇದರಲ್ಲಿ ತಿಳಿಸಲಾಗಿದೆ. ಆ ಸೇವೆ ನೀವು ಎಷ್ಟು ದಿವಸಗಳ ಕಾಲ ಸೇವೆಯನ್ನು ಮಾಡ್ತಿರ್ತೀರೋ ಅಷ್ಟು ದಿವಸಗಳ ಕಾಲದಲ್ಲಿಯೂ ಕೂಡ ರಾಯರ ಚರಿತ್ರೆಯನ್ನು ಓದಬೇಕು. ರಾಯರ ಸೇವೆಯನ್ನು ಮಾಡಬೇಕಾದ್ರೆ ರಾಯರ ಬಗ್ಗೆ ತಿಳಿದು ಸೇವೆಯನ್ನು ಮಾಡಬೇಕು, ರಾಯರ ಮಹಿಮೆಯನ್ನು ತಿಳಿದು ಸೇವೆಯನ್ನು ಮಾಡಬೇಕು. ರಾಯರ ಮಹಿಮೆಯನ್ನು ನೀವು ತಿಳಿದೇನೆ, ರಾಯರ ಚರಿತ್ರೆಯನ್ನು ತಿಳಿದೇನೆ ಸೇವೆ ಮಾಡಿದ್ರೆ ಅದು ಪರಿಪೂರ್ಣ ಸೇವೆ ಅಂತ ಕರೆಸಿಕೊಳ್ಳೋದಿಲ್ಲ. ಅದಕ್ಕೋಸ್ಕರ ರಾಯರ ಸಮಕಾಲೀನದಲ್ಲೇ ಇರುವಂಥ ನಾರಾಯಣ ಪಂಡಿತರು ರಾಘವೇಂದ್ರ ವಿಜಯ ಎಂಬ ಯಾವ ಕೃತಿಯನ್ನು ಬರೆದಿದ್ದಾರಲ್ಲ, ಅದರ ಆಧಾರದಲ್ಲಿ ರಾಯರ ಚರಿತ್ರೆ ಎಂಬುವಂತಹ ಈ ಕೃತಿಯನ್ನು ಇಲ್ಲಿ ಬರೆಯಲಾಗಿದೆ. ಇದನ್ನು ಪ್ರತಿಯೊಬ್ಬರೂ ಕೂಡ ಸೇವಾ ದಿವಸಗಳಲ್ಲಿ ಅಧ್ಯಯನ ಮಾಡಬೇಕು. ಮತ್ತೊಂದು ಪುಸ್ತಕ ರಾಯರ ಭಜನೆ ಎನ್ನುವಂತಹ ಗ್ರಂಥ. ಈ ರಾಯರ ಭಜನೆ ಎನ್ನುವಂತಹ ಈ ಪುಸ್ತಕದಲ್ಲಿ ರಾಯರ ಕುರಿತಾದ ದಾಸವರೇಣ್ಯರು ಬರೆದಿರುವಂತಹ ಅನೇಕ ಹಾಡುಗಳನ್ನು ಇಲ್ಲಿ ಸಂಗ್ರಹಿಸಲಾಗಿದೆ. ಸೇವಾ ದಿವಸಗಳಲ್ಲಿ ಪ್ರತಿಯೊಬ್ಬರೂ ಕೂಡ ತಾಳ ತಟ್ಟಿ ಗಾನಬದ್ಧವಾಗಿ ಮೈ ಮರೆತು ರಾಯರ ಕುರಿತಾಗಿ ಹಾಡುಗಳನ್ನು ಹೇಳಬೇಕು. ನಿತ್ಯವೂ ಕೂಡ ಇಲ್ಲಿ ಎಷ್ಟು ಹಾಡುಗಳನ್ನು ನೀಡಿದೆಯೋ ಅಷ್ಟು ಹಾಡುಗಳನ್ನು ಕೂಡ ನಿತ್ಯವೂ ಪಠನವನ್ನು ಮಾಡಬೇಕು. ಆವಾಗ ರಾಯರ ಅನುಗ್ರಹ ಪರಮ ಶೀಘ್ರವಾಗಿ ನಮಗೆ ಉಂಟಾಗುತ್ತೆ. ಮತ್ತೊಂದು ಕೃತಿ ರಾಯರ ನಾಮಲೇಖನ. ಸೇವಾ ದಿವಸಗಳಲ್ಲಿ ನಿತ್ಯವೂ ಕೂಡ ಶ್ರೀರಾಘವೇಂದ್ರ ಎಂಬ ನಾಮವನ್ನು ಬರೆಯಬೇಕು. ಒಂದು ಪುಸ್ತಕವನ್ನು ಬರೆದರೆ ಒಂದು ಸಾವಿರ ಬಾರಿ ಶ್ರೀರಾಘವೇಂದ್ರ ಎಂಬುದಾಗಿ ಬರೆದಂತೆ ಆಗುತ್ತೆ. ಈ ಕೃತಿಯ ಬಗ್ಗೆ ನಾನು ಮತ್ತೆ ಪ್ರ ಪ್ರತ್ಯೇಕವಾದ ಒಂದು ಪ್ರವಚನದಲ್ಲಿ ನಾನು ತಿಳಿಸುವನಿದ್ದೇನೆ. ನೀವು ಅದನ್ನು ಕೂಡ ನೀವು ನೋಡಿ ಅದರಂತೆ ಅನುಷ್ಠಾನವನ್ನು ಮಾಡಬೇಕು. ಹಾಗೆಯೇ ಒಂದು ಪತ್ರ ಇರುತ್ತೆ. ಈ ಪತ್ರ ಒಂದು ಟೂಲ್ ಕಿಟ್ ಥರ. ಸ್ಟಾರ್ಟಿಂಗ್ನಲ್ಲಿ ಈ ಪೆಟ್ಟಿಗೆಯನ್ನು ತೆಗೆದಾಗಿ ಈ ಪತ್ರವನ್ನು ಓದಿ ಇದರಂತೆ ನೀವು ಸಂಕಲ್ಪ ಕೃಷ್ಣಾರ್ಪಣ ಮೊದಲಾದವುಗಳನ್ನು ಕೂಡ ಮಾಡಬೇಕು. ಈ ಪತ್ರವನ್ನು ಓದಿದ ನಂತರ ರಾಯರ ಸೇವೆಯ ಪುಸ್ತಕವನ್ನು ಓದಬೇಕು. ಹಾಗೂ ರಾಯರ ಪರಿಮಳ ಗ್ರಂಥದ ಮುಂದೆ ಇಟ್ಟು ಆರಾಧನೆ ಮಾಡುವುದಕ್ಕೋಸ್ಕರ ರಾಯರ ವೃಂದಾವನದ ಮುಂದೆ ಗುರುರಾಯರು ಕುಳಿತಿರುವಂತಹ ಒಂದು ಭಾವಚಿತ್ರ ಹಾಗೂ ನಿಮ್ಮ ಪರ್ಸ್ನಲ್ಲಿ, ಪಾಕೆಟ್ನಲ್ಲಿ ಒಂದು ಯಾವಾಗಲೂ ರಾಯರು ನನ್ನ ಜೊತೆಗಿದ್ದಾರೆ ಅಂತ ಅನುಸಂಧಾನ ಬರುವುದಕ್ಕೋಸ್ಕರ ನಿತ್ಯವೂ ಸನ್ಮಾರ್ಗದಲ್ಲಿ ಕರೆದೊಯ್ಯುವ ನನ್ನ ನೆಚ್ಚಿನ ಗುರುರಾಯರು ಎಂಬ ಶೀರ್ಷಿಕೆಯಲ್ಲಿರುವಂಥ ಒಂದು ಭಾವಚಿತ್ರವನ್ನು ಇಟ್ಕೊಳ್ಳೋದಕ್ಕೋಸ್ಕರ ಅದು ಕೂಡ ನಿಮಗೆ ಲಭ್ಯವಿದೆ. ಹಾಗೂ ರಾಯರ ಪ್ರಸಾದ ಮತ್ತು ಮಂತ್ರಾಕ್ಷತೆಯು ಕೂಡ ನಿಮಗೆ ತಲುಪುತ್ತೆ. ಹೀಗೆ ಹತ್ತಾರು ಲಾಭಗಳಿಂದ ಕೂಡಿರುವಂಥ ಪರಿಮಳ ಗ್ರಂಥವನ್ನು ನೀವು ಈಗ ನಿಮ್ಮ ಮನೆಗೆ ತರಿಸಿಕೊಳ್ಳಿ. ಮರದ ಪೆಟ್ಟಿಗೆಯಲ್ಲಿ ಆ ಇರುವಂಥ ಪರಿಮಳ ಗ್ರಂಥವನ್ನು ನಿಮ್ಮ ದೇವರ ಕೋಣೆಯ ಮಣೆಯ ಮೇಲೆ ಇಟ್ಟು ತುಪ್ಪದ ದೀಪವನ್ನು ಹಚ್ಚಿ ಮಂತ್ರಾಕ್ಷತೆಯನ್ನು ಹಾಕಿ ಭಕ್ತಿಯಿಂದ ನಮಿಸಿ ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಸುಲಭವಾಗಿ ಪಡೆದುಕೊಳ್ಳಿ. ನಿಮ್ಮ ಎಲ್ಲ ಕಷ್ಟಗಳು ಕೂಡ ಇಂದೇ ಪರಿಹಾರ ಆದವು ಎಂಬ ಉದ್ದೇಶದಿಂದ ನೀವು ಮುನ್ನುಗ್ಗಿರಿ. ಅದಕ್ಕಾಗಿ ರಾಯರ ವೃಂದಾವನದಂತೆ ನಿತ್ಯ ಸಾನ್ನಿಧ್ಯವನ್ನು ಹೊಂದಿರುವಂತಹ ಪರಿಮಳ ಗ್ರಂಥವನ್ನು ನೀವು ಈಗ ಸುಲಭವಾಗಿ ತರಿಸಿಕೊಳ್ಳುವುದಕ್ಕೋಸ್ಕರ ನಮ್ಮನ್ನು WhatsApp ಮೂಲಕ ಸಂಪರ್ಕ ಮಾಡಿ. ಯಾರೂ ಕೂಡ ಫೋನ್ ಮಾಡುವುದು ಬೇಡ. ಯಾವ ಈ ನಂಬರ್ ಇದೆಯಲ್ಲ, ಈ ಫೋನ್ ನಂಬರ್ಗೆ ನೀವು WhatsApp ಮಾಡಿದ್ರೆ ಸುಲಭವಾಗಿ ನಿಮ್ಮ ಮನೆಗೆ ಪರಿಮಳ ಗ್ರಂಥವು ತಲುಪುತ್ತೆ. ಹಾಗೂ ನೀವು ಪರಿಮಳ ಗ್ರಂಥ ಬಂದಾಗ ಯಾವ ರೀತಿಯಲ್ಲಿ ಅದನ್ನು ಬರಮಾಡಿಕೊಳ್ಳಬೇಕು ಇತ್ಯಾದಿ ವಿಷಯಗಳನ್ನು ಕೂಡ ನಾವು ನಿಮಗೆ ತಿಳಿಸ್ತೀವಿ. ಅದರಂತೆ ನೀವು ಅನುಷ್ಠಾನ ಮಾಡಿ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.